ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Sushma. Welcome back to my channel. ಇವತ್ತು ನಾನು ನಿಮಗೆ ಹಳ್ಳಿ ಶೈಲಿಯಲ್ಲಿ ಯಾವ ರೀತಿ ರಾಗಿ ಮುದ್ದೆ ಮಾಡ್ತಾರೆ ಅನ್ನೋದು ತೋರಿಸ್ತೀನಿ. ಬನ್ನಿ ಹಾಗಾದರೆ ನೋಡೋಣ. ಈ ಲೋಟದಲ್ಲಿ ನಾನು 2 ಲೋಟ ಆಗೋಷ್ಟು ನೀರನ್ನು ಕಾಯಕ್ಕೆ ಇಟ್ಕೊಂಡಿದ್ದೆ. ಅದು ಇವಾಗ ಚೆನ್ನಾಗಿ ಕಾದಿದೆ. ಅದಕ್ಕೆ ನಾನು ಒಂದು ಲೋಟ, ಅದೇ ಲೋಟದಲ್ಲಿ ಒಂದು ಲೋಟ ಆಗೋಷ್ಟು ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀರು ತಾನಾಗೆ ಹಸಿಟ್ಟು ಮೇಲೆ ಉಬ್ಬರಬೇಕು, ಅಲ್ಲಿವರೆಗೆ ಅದನ್ನು ಬಿಡಿ. ನೋಡಿ, ಇವಾಗ ನೀರು ತಾನಾಗೆ ಹಸಿಟ್ಟು ಮೇಲೆ ಉಬ್ಬಂದು ಚೆನ್ನಾಗಿ ಬೆಂದಿದೆ. ಇವಾಗ ಉರಿನ ಕಮ್ಮಿ ಹಾಕ್ಬಿಡಿ. ಉರಿ ಕಮ್ಮಿ ಹಾಕಿದ್ಬಿಟ್ಟು ಮುದ್ದೆ ಕೋಲು ತೊಗೊಂಡು ತುದಿನ ತ್ಯಾವ ಮಾಡ್ಕೊಳ್ಳಿ. ಮಾಡಿಕೊಂಡು ನೆಕ್ಸ್ಟು ನೀವು ಒಂದು ಸಪೋರ್ಟ್ಗೆ ಏನಾದ್ರು ಇಟ್ಕೊಂಡು ನಿಧಾನಕ್ಕೆ ಈ ಥರ ಜಡಿಬೇಕು. ಸೊ ಹಸಿಟ್ಟು ಏನಾದ್ರು ಕಮ್ಮಿ ಆಗೋದ್ರೆ ಗಂಟಾಗ್ಬಿಡುತ್ತೆ. ನೀವು ಇದೇ ಅಳ್ತಿಲಿ, ನಾನು ಹೇಳಿರೋ ಅಳ್ತಿಲೇ ತೊಗೊಂಡ್ರೆ ನಿಮಗೆ ಮುದ್ದೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ಈ ಥರ ಜಡ್ಕೊಳ್ಳಿ. ಇವಾಗ ನಾನು ಒಂದು ಸ್ವಲ್ಪ ಚೆನ್ನಾಗಿ ಜಡ್ದಿದ್ದೀನಿ. ನಾನೊಂದು ಕೆಳಗೆ ಇಟ್ಕೊಂಡು ಇನ್ನೂ ನೀಟಾಗಿ ಜಡ್ಕೋತೀನಿ. ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ. ಸಪೋರ್ಟ್ಗೆ ಒಂದು ಮಂದವಾಗಿರೋ ಬಟ್ಟೆನ ತೊಗೊಂಡಿದ್ದೀನಿ, ಏಕೆಂದರೆ ಮುದ್ದೆ ತಪ್ಪಲೆ ಬಿಸಿ ಇರುತ್ತೆ, ಅದಕ್ಕೋಸ್ಕರ. ಮುದ್ದೆ ಕೋಲನ್ನ ಈ ಥರ ಇಟ್ಕೊಂಡು ಬಲಗಡೆಗೆ ಒಂದ್ಸಲ ಎಡಗಡೆಗೆ ಒಂದ್ಸಲ ನೋಡಿ ಈ ಥರ ರೊಟೇಟ್ ಮಾಡಿಕೊಂಡು ನೀವು ಮುದ್ದೆನ ಚೆನ್ನಾಗಿ ಈ ಥರ ಜಡಿಬೇಕಾಗುತ್ತೆ. ನೋಡಿ, ಈ ಥರ ಹಿಂಗೆ ಈ ಥರ ಜಡ್ಕೊಳ್ಳಿ, ನೀವು ಚೆನ್ನಾಗಿ ಜಡ್ಕೊಳ್ಳಿ. ಮುದ್ದೆ ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿಗೂ ಇರಬಾರ್ದು, ಮೀಡಿಯಮ್ ಹದದಲ್ಲಿದ್ದರೆ ಸಾಕು.
ನಾವು ನೋಡಿ ಮುದ್ದೆನ ಈ ಥರ ತೊಗೊಂಡು ಒಂದು ಸ್ವಲ್ಪ ತೊಗೊಂಡಾಗ ಅದು ಕೈಗೆ ಅಂಟಬಾರ್ದು, ಮತ್ತು ನಾವು ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು. ಆವಾಗ ಮುದ್ದೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅಂತ. ಇವಾಗ ಮುದ್ದೆ ಇವಾಗ ಚೆನ್ನಾಗಿ ಜಡ್ದಿದ್ದೀನಿ ನಾನು. ಒಂದೆರಡು ನಿಮಿಷ ಒಲೆ ಮೇಲಿಟ್ಟು ಒಂದು ಪ್ಲೇಟ್ ಮುಚ್ಚಿ ಒಂದೆರಡು ನಿಮಿಷ ಇದನ್ನು ನಾನು ಬೇಯಿಸ್ಕೊತೀನಿ. ಒಂಚೂರು ಪ್ಲೇಟು ಗ್ಯಾಪ್ ಕೊಡಿ, ಏಕೆಂದರೆ ಮುದ್ದೆ ಬಂದಾಗ ಅದ್ರ ಘಮ ನಮಗೆ ಬರಬೇಕು. ಒಂದೆರಡು ನಿಮಿಷ ಬೆಂದರೆ ಸಾಕು. ಇವಾಗ ಮುದ್ದೆ ಚೆನ್ನಾಗಿ ಬೆಂದಿದೆ, ಸೀದೋಗಿರೋ ಸ್ಮೆಲ್ ಬರ್ತಾಯಿದೆ, ಮುದ್ದೆ ಕರೆಕ್ಟಾಗಿ ಬೆಂದಿದೆ ಅಂತ. ಈ ಫ್ಲೇಮನ್ನು ಆಫ್ ಮಾಡಿ ಈಗ ನಾವು ಮುದ್ದೆನ ಉಂಡೆ ಕಟ್ಕೋಬೇಕಾಗತ್ತೆ. ಬನ್ನಿ ಹಾಗಾದರೆ ಉಂಡೆ ಕಟ್ಟೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ, ಮತ್ತು ಮುದ್ದೆ ಕಟ್ಟೋಕ್ಕೆ ಸಳಗ, ಇದನ್ನು ಸಳಗ ಅಂತ ಕರೀತಾರೆ, ಇದು ಸಳಗ ತೊಗೊಂಡಿದ್ದೀನಿ. ಅದನ್ನು ಕೂಡ ತ್ಯಾವ ಮಾಡ್ಕೋತಿದ್ದೀನಿ. ನೀವು ಪ್ಲೇಟಲ್ಲಿ ಕಟ್ಟಂಗಿದ್ರೆ ಪ್ಲೇಟ್ ತ್ಯಾವ ಮಾಡ್ಕೊಳ್ಳಿ, ಇಲ್ಲ ನೀವು ಯಾವ್ದು ಕಟ್ತೀರೋ ಅದನ್ನು ಸ್ವಲ್ಪ ತ್ಯಾವ ಮಾಡಿಕೊಂಡು ಮುದ್ದೆನ ಒಂದು 10 ಸೆಕೆಂಡ್ ಈ ಥರ ಜಡ್ಕೊಳ್ಳಿ. ಚೆನ್ನಾಗಿ ಬೆಂದಿದೆ ಅಲ್ವಾ, ಸೊ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನೀವು ಮುದ್ದೆ ಕೋಲಲ್ಲೇ ನೀವು ಎತ್ತಾಕೋತೀನಿ ಅಂದರೆ ಎತ್ತಾಕೊಳ್ಳಿ. ನನಗೆ ನಾನು ಬಿಸಿ ತಡಿಯಲ್ಲ, ಅದಕ್ಕೋಸ್ಕರ ನಾನು ಅನ್ನದ ಕೈಯನ್ನು ಯೂಸ್ ಮಾಡ್ತಿದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿಲಿ ಮುದ್ದೆನ ಕಟ್ತೀರಾ ಆ ಕ್ವಾಂಟಿಟಿಲಿ ನೀವು ಹಿಟ್ಟನ್ನು ತೊಗೊಂಡು ನೋಡಿ ಈ ಥರ ಉಂಡೆ ಕಟ್ಕೊಳ್ಳಿ. ನೀಟಾಗಿ ಒಂಚೂರು ಬಿರುಕು ಬಿಡುತ್ತೆ ಈ ಥರ. ನೀವು ಬಿಸಿ ಕೈ ಏನಾದ್ರು ಬಿಸಿ ಆದರೆ ಒಂದು ಸ್ವಲ್ಪ ಪಕ್ಕದಲ್ಲೇ ನೀರಿರುತ್ತೆ, ಹಚ್ಕೊಂಡು ಆವಾಗ ಉಂಡೆ ಕಟ್ಕೊಳ್ಳಿ. ನೋಡಿ ಈ ಥರ ಎರಡು ಉಂಡೆನೂ ನಾನು ಕಟ್ಕೊಂಡಿದ್ದೀನಿ. ಎಷ್ಟು ಸುಲಭ ಅಲ್ವಾ ಮುದ್ದೆ ಮಾಡೋದು. ದಿನಕ್ಕೆ ಒನ್ ಟೈಮಾರು ರಾಗಿ ಮುದ್ದೆ ತಿನ್ನಲೇಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.